ಅಣ್ಣ ನಡ್ರಿ ಒಳಕ್ಕೆ ನಡೀರಿ ನೀವೇ. ಇನ್ನೊಂದ್ಸತಿ ಒಳಗೆ ಬೇರೆ ಏನ್ ಮಾಡಕ್ ಸುಮ್ಕಿರವ.
ಬಾವ ನಡ್ರಿ ಒಳಿಕೆದ್ದಿ.
ಒಳಗೆ ಬೇರೆ ಯಾಕೆ ಒಂದ್ಸಲ ಸುಮ್ಕಿರೋ, ಒಳಗೆ ಬೇರೆ ಏನ್ ಮಾಡಕ್ಕೆ? ಕುತ್ಕೊ ಮಗ, ಕುತ್ಕೋ, ಮಾತಾಡ್ಬೇಕು. ಅಶೋಕ, ಹೆಂಗಪ್ಪ ಹುಡುಗಿ? ಹುಡುಗಿನು ಸರಿಯತ್ತೆ, ಆದ್ರೆ ಮನೆ ತುಂಬಾ ಚಿಕ್ಕದಾಯ್ತಲ್ವಾ?
ಇದೊಳ್ಳೆ ಸರಿ ಆಯ್ತಲ್ಲ, ಮನೆ ಕಟ್ಕೊಂಡು ನಮಗೇನೋ.
ಆಗಲ್ಲ ಮಾವ, ಇವಾಗ ಯಾಕಾದ್ರೂ ಮನೆ ಊರಿಗೆ ಬರಲೇಬೇಕಲ್ವ ಅತ್ತೆ ಮನೆ ಮೇಲೆ. ಕುತ್ಕೊಳಕ್ ಸ್ವಲ್ಪ ಜಾಗನಾದ್ರೂ ಇಲ್ಲ. ನನಗೇನಿಕ್ಕೋ ಮನೆ ನೋಡಿದ್ರೆ ಬೇಡ ಅನ್ಸುತ್ತೆ. ಕಲ ಬಾಯಿ ಮುಚ್ಕೊಂಡು ಮುಖತೆ ಚಂದಾಗಂತೀಯಕಲ್ಲ ನೀನು. ಮನೆ ಕಟ್ಕೊಂಡು ನಮ್ಗೆ ಅನ್ಲ, ನಮಗೆ ಬೇಕಾಗಿರೋದೇನು? ನಮ್ಮ ಮನೆಗೆ ಬರೋ ಮಾಲು ಸರಿಯಾಗಿದ್ರೆ ಸರಿ. ಅದ್ಬಿಟ್ಟು ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ಬಿಡ್ಲ ನೀನುವೇ, ಒಳ್ಳೆ ಸುಮಾರಾಗಿ ಆಡ್ತೀಯ ನೀನು. ಅಲ್ಲ, ಅವು ಅವು ಅವ್ರ ಮನೆ ಕಟ್ಕೊಂಡು ನಮಗೆ ಅಲ್ಲ, ಏನು ಮನೆ ಕೊಡ್ತೀರಿ ನಮಗೆ ಹೇಳು? ನಮಗೆ ಬೇಕಾಗಿರೋದೇನು ಹುಡುಗಿ ಗುಣಮನ, ಹುಡುಗಿ ಸರಿಯಾಗಿದ್ರೆ ಸಾಕು ನಮಗೆ. ಮುತ್ನಂಗದೆ ಹುಡುಗಿ, ಇನ್ನೇನಾಗಬೇಕು ನಮಗೆ? ಬ ಬಡತನದಲ್ಲಿ ಬಂದರೆ ಮಕ್ಳುಗಳು ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿ ಹೋಯ್ತವೆ. ಈಗ ನಮ್ಮ ಸೋಮೆನ್ಗಳು ಜೊತೆಗತ್ತಿರಂತೆ, ಹೆಂಗೋ ಮುಂದಕ್ಕೂ ಅಚ್ಚುಕಟ್ಟಾಗಿ ಒಂದು ಮನೇಲಿ ಬಾವಣೆ ಮಾಡ್ಕೊ ಇದು ಮಾಡ್ಕೊಂಡು ಸಂಸಾರ ಮಾಡ್ಕೊ ಹೋಯ್ತಾರೆ ಕಲ್ಲ. ಅದು ಬಿಟ್ಬಿಟ್ಟು ಗೊತ್ತಿಲ್ಲ ಜಾಗದಾಗ ಗುರಿಲ್ ಜಾಗದಲ್ಲಿ ಯಾರನ್ನೋ ಕರ್ಕೊಂಬಂದ್ಬಿಟ್ಟು ಕುಣಿಸ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬಿಟ್ಕೊಂಡು ಕೂತ್ಕೊಂಡಿಯಾ? ಆಗಲ್ಲಪ್ಪ. ನನ್ನ ಫ್ರೆಂಡ್ಸ್ ಎಲ್ಲ ನಿಮ್ಮ ಅತ್ತೆ ಮನೆಗೆ ಹೋಗ್ಬೇಕು ಅಂದ್ಬಿಟ್ರೆ ಅವಾಗ ಹೇಗೆ? ಅವಾಗ ಕರ್ಕೊಂಬಂದು ತೋರ್ಸಕ್ಕಾಗುತ್ತಾ?
ಅಯ್ಯೋ ಮಗ, ಗ್ರ್ಯಾಂಟ್ಗೆ ಗಿಂಟ್ಗೆ ಹಾಕ್ತಾರೆ, ಬರ್ಸ್ಕೊತಾರೆ, ಮುಂದೆ ಕಟ್ಕೋತಾರೆ ಬಿಡು. ಈಗ ನಾನು ಹೇಳೋದೊಂದು, ಹುಡುಗಿ ಒಳ್ಳೇದು ಸರಿಯಪ್ಪ. ನಿನ್ನ ಮದುವೆ ಮಾಡ್ಕೊಂತ ನಾನು ಬಲವಂತ ಮಾಡೋಕ್ಕಿಲ್ಲ ಮಗ, ಆಯಿತಾ? ನೋಡು, ನಮ್ಮ ಮಾವ ಹಿಂಗೆ ಬಲವಂತ ಮಾಡಿ ಮಾಡ್ದಂತ ನಾಳೆ ದಿವ್ಸಕ್ಕೂ ನೀನು ಒಂದು ಮಾತು ಅನ್ಬೇಡ್ದು. ಯತ್ನೆ ಮಾಡು, ಯತ್ನೆ ಮಾಡಿ ಯಾವ್ದಕ್ಕೂ ನೀನು ಸಂಜೆ ಹೊತ್ತಿಗೆ ನಿಮ್ಮ ನಿರ್ಧಾರ ತಿಳಿಸಿದ್ರೆ ಪಾಪ ನಾವು ಅವ್ರಿಗೆ ಹೇಳ್ಬಿಡ್ತೀವಿ. ಅದು ಯಾಕೆ ಬೇಕಪ್ಪ ಪಾಪ ಅವರು ಮಾಡ್ಕೊತಾರೇನೋ ಅಂತ ಆಸೆ ಉಟ್ಕೊಳ್ಳೋದು, ಆಮೇಲೆ ಬೇಡ ಅನ್ನೋದು ಅದು ಸರಿ ಬರೋಕ್ಕಿಲ್ಲ. ನಾಳೆ ದಿವ್ಸಕ್ಕೂ ನಾವು ಇಲ್ಲಿ ಚೆನ್ನಾಗಿರೋರು, ನಾವು ಒಂತವಿರೋರು, ನಾವು ನಿಷ್ಠುರ ಮಾಡ್ಕೊಳಕ್ಕೆ ಆಯ್ಕಿಲ್ಲ.
ಅಣ್ಣ, ಹುಡುಗಿ ಮನೆ ಕಟ್ಕೊಂಡು ನಮ್ಗೇನು, ಹುಡುಗಿ ತುಂಬಾ ಚೆನ್ನಾಗಿದ್ದಾರೆ, ಸುಮ್ಮನೆ ಒಪ್ಕೊಂಡು ಮದ್ವೆ ಆಗು. ಓ ನನ್ಗೇನೋ ಅಲ್ಲ ಓಲಾ, ಯಾರಿಗಾರ ನಿಮ್ಮಿಂದ ನಾವು ಯಾಕೆ ಕುಡಿದ್ರೆ ಹೊಡ್ಸ್ಕೋಬೇಕಾಯ್ತದ ಅಷ್ಟೇ. ದರ್ದ್ರ ಬಡ್ಡೆ ಐದ್ನೆ ನೀನು ನೀನ್ ಯಾವ ಬುದ್ಧಿ ಕಲಿಕಿಲ್ಲ ಕತವಲ್ಲ, ಏನಾದ್ರು ಮಾಡ್ಕೋಗಲ್ಲ ನಮ್ಗೇನು. ಏನಪ್ಪ ನಾನೇನ್ ಮಾಡ್ದೆ ಅಂತ ಈಗ ಮಾತಾಡ್ತೀರಾ ನೀವು? ಈಗೇನು ಆಗ್ಬಾರ್ದಾಯ್ತು ಅಂತ ನೀವು ತೋರ್ದವರೆಲ್ಲ ಆಗ್ಬಿಡ್ಬೇಕಾಗಿತ್ತಾ? ನೋಡ್ಲಾ ನೀನು, ಇದೊಂದು ಹುಡುಗಿ ನಮ್ಗಂತೂ ಭಾಳ ಇಷ್ಟ ಆಗದೆ, ನಿಮ್ಮ ಅವ್ವನ್ಗೂ ಒಪ್ಪಿಗೆ ಆಗದೆ ಆಯ್ತಾ? ಇಷ್ಟ ಇತ್ತಾ ಹಾಗೂ ಕುಸ್ಕುಸಿಂದ, ಇಷ್ಟ ಇಲ್ವಾ ಬೇಡ ಬಿಟ್ಟಾಕು. ನಾವೇನು ಮಾಡಕ್ಕಾಗಿಲ್ಲ, ಏನು ಬಲವಂತ ಮಾಡಕ್ಕಾಗಿಲ್ಲ ನಾವು, ಸರಿಯಾ? ಇಷ್ಟ ಇದ್ರು ಒಂದು, ಇಷ್ಟ ಇಲ್ದರುವೆ ನಿನ್ನ ಇಷ್ಟ ಬಿಟ್ಟಿದ್ದು. ಇನ್ನಂತೂ ನಾನು ಕಾಲೆತ್ತಿ ಕಡೆ ಕೊಯ್ಕಿಲ್ಲ ನಾವು, ಹೆಣ್ಗಿಣ್ ನೋಡಕ್ಕಿಲ್ಲ ಕಣಪ್ಪ ನಾವು. ನಾವು ಬಡಭಕ್ತಿಗಿರೋನೇ ನಾವು ನೋಡೋದು. ನೀನು ಶ್ರೀಮಂತನೇ ಇರ್ತಾರದು ಏನು? ಏ ಎಷ್ಟು ಶ್ರೀಮಂತ ನೀನು? ಎಷ್ಟಲ ಶ್ರೀಮಂತ? ಇಷ್ಟು ವರ್ಷದ ಕೆಲಸ ಮಾಡ್ತಿದ್ರೆ ಒಂದು ರೂಪಾಯಿ ದುಡ್ಡು ತಂದ್ಕೊಂಡಿಲ್ಲ ನೀನು, ನಮ್ಮ ದುಡ್ಡನ್ನ ತಿಂದೆ. ಹೆಂಗೋ ಎರಡನೇ ಸಂಬಂಧಕ್ಕೆ ಹೆಣ್ಣು ಮಕ್ಕಳನ್ನೇ ಮೊದಲನೇ ಸಂಬಂಧಕ್ಕೆ ಹೆಣ್ಗಳು ಸಿಗ್ತಾರ ಅಂದ್ರೆ ಹೆಂಗೋ ಎರಡನೇ ಸಂಬಂಧ ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ಅನುಕೂಲ ಆಗಿರೋ ಮನೆಗಳಲ್ಲಿ ಕೊಟ್ಟುಟಾರಲ್ಲ ಅಷ್ಟು ಸುಲಭವಾಗಿ ಹೆಣ್ಮಕ್ಳನ್ನ ಎರಡನೇ ಸಂಬಂಧಕ್ಕೆ ಅವ್ರು ಅಚ್ಚುಕಟ್ಟಾಗಿರತಕ್ಕ ಮಾಡ್ತೀವಿ ಅಂತಾರಪ್ಪ. ನಮ್ಗಂತೂ ಈ ಸಂಬಂಧ ಭಾಳ ಇಷ್ಟ ಆಗದೆ. ಇಷ್ಟ ಇದ್ರೆ ಒಪ್ಕೋ, ಕಷ್ಟ ಬಿಟ್ಬಿಡು. ಅದು ಆಗಲ್ಲಪ್ಪ. ಅಯ್ಯೋ ಮಗ ಸೊಕ, ನಾನು ಹೇಳಣ, ಈಗ ಅದು ಯಾವ್ದೋ ಪ್ಯಾರಿಂಗ್ ಹುಡುಗಿ ಕಟ್ಕೊ ಬಂದೆ, ಅವಳು ಎಷ್ಟ್ರ ಮಟ್ಟಕ್ಕೆ ಬಾಳದ್ಲು ನಿನ್ ಕುಟೆ, ಎಷ್ಟ್ರ ಮಟ್ಟಕ್ಕೆ ಬಾಳದ್ಲು ಮಗ. ನಮ್ಮ ಅತ್ತೆ ಹಿಂಗೆ ಅಂತಾಳಲ್ಲ ಅಂತ ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಾನು ಹೇಳೋದನ್ನ ಅರ್ಥ ಮಾಡ್ಕೊ. ಭಾಳ ಒಳ್ಳೆ ಹುಡುಗಿ, ಕಷ್ಟ ಸುಖ ಎಲ್ಲ ತು ಗೊತ್ತು, ನೊಂದು ಬೆಂದದೆ. ಮದುವೆ ಮಾಡ್ಕೊಂಡ್ರು ನೆಮ್ಮದಿಯಾಗಿರ್ತೀಯೇ ಆಯಿತಾ? ಸುಮ್ಮನೆ ಒಪ್ಕೊಂಡು ಆಗು. ಇನ್ನೇನಪ್ಪ, ಇನ್ನೆಲ್ಲಿ ಎಲ್ಲಿ ಅಂತ ಹುಡ್ಕಕ್ಕೆ ಹೋದವ್ರು ಅವ್ರ ತಾನೇ. ಹೆಣ್ಗಳು ಕೊಡಕ್ಕಿಲ್ಲ ಕಣ್ ಮಗ. ಎರಡನೇ ಸಂಬಂಧ ಅಂದರೆ ಎರಡನೇ ಸಂಬಂಧ ಅಂದ್ರೆ ಸುಲಭವಾಗಿ ಹೆಣ್ಣು ಕೊಡೋಕೆ ಒಪ್ಪಕ್ಕಿಲ್ಲ. ಏನೋ ಇವರು ಬಸ್ತನ ಕಷ್ಟ ಇರೋದಕ್ಕೆ ಒಪ್ಕೊಂಡವ್ರೆ. ಸಾಲ್ತ್ಗೆ ಹೆಣ್ಣು ನೋಡೋಕ್ಕೆ ಚೆನ್ನಾಗದೆ, ಎಷ್ಟು ಲಾಯಕ್ಕಾಗಿದ್ದಾಳು ಅವಳಿಗಿಂತ ಹೆಣ್ಣ ಎಲ್ಲಪ್ಪ ತಂದರು, ಎಲ್ಲಿ ತಂದರು ಹೇಳು? ಅವ್ರ ಮನೆ ಮಠ ಕಟ್ಕೊಂಡು ನಮಗೇನು ಒಟ್ಟಿಗೆ ಅಪ್ಪ ನಿನ್ನಿಷ್ಟ ನೋಡು. ನಾಳೆ ದಿವ್ಸಕ್ಕೂ ಹಿಂಗೆ ಬಲವಂತ ಮಾಡಿ ಮಾಡಿದ್ರು ಅಂತ ನಾಳೆ ದಿವ್ಸಕ್ಕೆ ನಮಗೂ ಒಂದು ಮಾತು ದೂರಂಗಿಲ್ಲ ನೀನು, ಆಯಿತಾ? ಏನಿದ್ರು ನೀನು ಯೋಚನೆ ಮಾಡಿ ಯಾವ್ದಕ್ಕೂ ನೀನು ತಿಳಿಸಪ್ಪ. ನೀನು ತಿಳಿಸೋದು ಬೇಡ, ಬಿಡೋದು ಬೇಡ ಬಿಡು. ಆ ಬಡೇದ ಇವನು ಗೋಲ್ಡ್ ನಮ್ಮನ್ನ ನೆಮ್ಮದಿ ಹಾಳು ಮಾಡಕ್ಕೆ ಕತೆ ಇರೋದು. ಅಪ್ಪ ನೀವು ಸುಮ್ಮನಿರಿ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಅವ್ನು ಇಷ್ಟ ಇಲ್ಲ ಅಂದ್ಮೇಲೆ ಬೇಡ ಬಿಡಿಯಪ್ಪ, ಬೇರೆ ಏನಾದ್ರೂ ನೋಡಕ್ಕಾಗುತ್ತೆ ಬಿಡು. ನೀನು ಬಾಯ ಮುಚ್ಕೊಂಡು ಕುತ್ಕೊಳ್ಳ ಅರುಣ ನೀನು. ನೋಡ್ಲಾ, ನಿನ್ನಿಂದ ನೀವು ಅದ್ಗೆಟ್ಟೋಗಕ್ಕೆ ನೀನೇ ಕಾರಣ. ಈ ಬಡ್ಡೆಯ ಗುಂಡ್ರು ಗುಬ್ಬಿಂಗೆ ಎಲ್ಲ ತಿರ್ಕೊಂಡು ನಿಂತ್ಕೊಳ್ಳಿ ಅಂತ ನಾನು ಬಿಟ್ಟಾಕಿದೆ. ನಿನ್ನಿಂದ ಇದು ತಿರ್ಗಾ ಮತ್ತೆ ಅದ್ಗೆಟ್ಟೋಯ್ತಿರೋದು. ಅಲ್ಲಪ್ಪ ನಾನೇನಪ್ಪ ಮಾಡಿದೆ? ನಾನೇನು ಆಗ್ಬೇಡ ಅಂತ ಹೇಳಿದ್ದೀನಿ ಅಣ್ಣನಿಗೆ. ನಮ್ಮ ಯಾಕೆ ಇರ್ತೀ ದೂರ್ತೀರ ನೀವು? ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಬಲವಂತ ಮಾಡೋಕ್ಕಾಯ್ತದ? ಬೇಡ ಬಿಡಿ, ಬೇರೆ ಎಲ್ಲಾದ್ರೂ ನೋಡಿದ್ರಾಯ್ತು. ನೀನು ಹೋಗಿ ನೋಡಕಪ್ಪ, ನಿಮ್ಮ ಅಣ್ಣಂಗೆ ನೋಡ್ಬಿಟ್ಟು ಮಾಡೋಕಪ್ಪ ನೀನು. ನಮ್ಮನ್ನಂತೂ ಮದುವೆಗೂ ಬರೋಕಿಲ್ಲ ನಾವು. ಈ ಹುಡುಗಿ ಭಾಳ ಇಷ್ಟ ಆಗದೆ, ಒಪ್ಕೆ ಇಲ್ವಾ ಅದನ್ನೇ ಬಿಡು ನೀನು. ಸುಮ್ಮನೆ ನನಗೆ ಕೋಪ ಬೇಡ. ಏ ನೀನೇ ಸರಿಯಲ್ಲ ನೀನು, ನಿಮ್ಮಿಂದ ನಮಗೆ ಮಾಡಕ್ಕೆ ಬಿಟ್ಕೊಂಡು ಸುತ್ತಕ್ಕಾಕಿಲ್ಲ ನಾವು. ಹೆಣ್ಣು ನೋಡಕ್ಕೆ ಹೆಣ್ಣು ನೋಡಕ್ಕೆ ಅನ್ಕೊಂಡು ಏನೋ ಅದೃಷ್ಟ ಚೆನ್ನಾಗಿತ್ತು, ಹೆಂಗೋ ಸಿಕ್ಕದೆ ಒಪ್ಕೊಂಡದೆ. ಅದು ಖುಷಿ ಪಡ್ದಾನೆ ಬಿಟ್ಟು ಇವನಿಗೆ ಕೊಡ್ತಾರೆ. ಇವನಿಗೆ ಜೋರಾಗಿರೋದಾದ್ರೆ ಎರಡನೇ ಸಂಬಂಧಕ್ಕೆ ಅವ್ರ ಯಾಕೆ ಮದುವೆ ಮಾಡ್ಕೊಟ್ಟಾರ ನಿನಗೆ? ಯಾಕೆ ಮದುವೆ ಮಾಡ್ಕೊಟ್ಟಾರು? ಅಷ್ಟು ಯತ್ನೆ ಮಾಡೋ ಶಕ್ತಿಲ್ಲ ನಿನಗೆ ದರ್ದ್ರ ಬಡೆಯನ್ನೇ. ಅಪ್ಪ ಪ್ಲೀಸ್ ಅಪ್ಪ, ನನಗೆ ಇವತ್ತೊಂದಿನ ಟೈಮ್ ಕೊಡಿ, ನಾಳೆ ಬೆಳಿಗ್ಗೆ ಯಾವ್ದಕ್ಕೂ ಹೇಳ್ತೀವಿ.
ಬಾವಾ ಬುಡಿ ಬಾವ, ಇವತ್ತು ಒಂದು ದಿವ್ಸಕ್ಕೆ ಏನು ಆರ್ಮಿ ಹೋಯ್ಕಿಲ್ಲ, ಬೇಡ ಬುಡಿ. ಅದೇನು ಅವನು ಯೋಚನೆ ಮಾಡಲಿ, ಮಾಡಿಬಿಟ್ಟು ಹೇಳಿ.
ಆ ಹುಡುಗಿ ಮನೆಗೆ ಏನಪ್ಪ ಹೇಳಿಯ ನೀನು?
ಮನೆಗೆ ಹೋಗಿ ಹೇಳ್ತೀವಿ ಅಂತ ಅಂದರು ಅಂತ ಹೇಳ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡಿ ನೀವು. ಬುಡಿ ಬಾವ, ಇಷ್ಟ ಆಯ್ತಾ ಒಪ್ಕೊಳ್ಳಿ ಬಾವ ಕುಸ್ ಕೂಸಿಂದ, ಇಷ್ಟ ಇಲ್ವಾ ಬೇಡ ಬಿಟ್ಟಾಕ್ತಿ. ನಾನು ಹೇಳೋದು ಬಾವ, ಸುಮ್ಮನೆ ಅದು ಬಲವಂತ ಮಾಡಿ ಎಲ್ಲ ಮದುವೆ ಮಾಡೋಕ್ಕೆ ಅದು ಸರಿ ಬರೋಕ್ಕೆ ನಾಳೆ ದಿವ್ಸಕ್ಕೂ ಅಂತಾಣೆ ಬರ ಏನು ಬಲವಂತ ಮಾಡಿ ಮಾಡಬೇಕು ಅನ್ನೋದು ಹೇಳಿ. ಹೆಣ್ಣು ಎಲ್ಲೂ ಸಿಗ್ತಾ ಇಲ್ವಲ್ಲ ನೋಡಿ ನೋಡಿ ಅಂತ ಅಕ್ಕ ಯಾವಾಗ ನಮ್ಮನ್ನ ಜೀವ ತೆಗೆದ್ಲು, ಅದಕ್ಕೆ ಹೆಂಗೋ ಒಂದು ಹೆಣ್ಣಿತ್ತು ಅಂದ್ಬಿಟ್ಟು ತೋರಾಕ್ತೋ. ಇನ್ನು ನಾವು ಇನ್ನೇನು ನಾವು ಹೆಣ್ಣು ತೋರಕ್ಕೆ ನಿಂತ್ಕೊಂಡಿದ್ದಾವ, ನಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಹೇಳಿ. ನೋಡ್ಕ ಇದೊಂದು ಇಷ್ಟಪಟ್ಟಾದರೆ ಆಗ್ಬೋದು, ಆಗದಾರೆ ನೀವೆಲ್ಲರೂ ಬೇರೆ ಕಡೆ ನೋಡ್ಕೊಳ್ಳಿ ಅಷ್ಟೇ. ನಾವಿನ್ನೂ ನಮ್ಮೂರೊಳಗೆ ಇನ್ಯಾರೂ ಇಲ್ಲ.
ಸುಮ್ ಕುತ್ಕೊಳ್ಳೋ, ಇವ್ನು ಆಡ್ತಾನೆ ಬಿಟ್ಟು ನೀನು ಆಡ್ವೆ ನೋಡೋ. ನಮ್ಗಂತ ಹುಡುಗಿ ಭಾಳ ಇಷ್ಟ ಆಗವಳೆ. ಅವ್ನ ತೀರ್ಮಾನ ಏನಿದೆ ಅವ್ನು ತಿಳಿಸ್ಲಿ, ನಾವು ಬೇಡ ಅನ್ನಕ್ಕಿಲ್ಲ. ಒಪ್ಕೊಂಡು ಕುಸ್ ಕುಸಿಂದ ಆಯ್ತೀನಿ ಅಂದ್ರೆ ಆಗಲಿ, ಇಲ್ವಾ ಅವನ್ನೆಲ್ಲಾರು ನೋಡ್ಲಿ, ನೋಡ್ಕೊಂಡು ಓ ಮಾಡ್ಕೊಳ್ಳಿ ಮದುವೆ, ನಾವೇನು ಬೇಡ ಅನ್ನಕ್ಕಿಲ್ಲ ಕಣಪ್ಪ. ನಾವ್ಯಾಕೆ ಬೇಡ ನಾವ? ಅವ್ನು ಇಷ್ಟ ಬಂತ ನೋಡ್ಕೊಂಡು ಆಲಿ. ಇವನು ಬುದ್ಧಿ ಕಲಿಕಿಲ್ಲ ಬಿಡು. ಅತ್ತೆರಾಗಿರೋದಕ್ಕೆ ಅವಳು ಯಾವಳ ಕೆಂದಿ ಕಟ್ಕೊ ಬಂದಿದ್ದ ಪಾರಿಂಗ್ ಹೋಗಿ ಬಾಳದ್ಲ ಅವಳು. ಹಂಗೆ ನಮ್ಗೆ ಗೊತ್ತಿರೋದನ್ನ ಗುರಿ ಇರೋದನ್ನ ಆಗಿ ಸಂಬಂಧವೋ ಏನೋ ಗೊತ್ತಿರೋ ಜನ ಬೇಡ. ಇದು ಮನೆ ಮಠ ಕಟ್ಕೊಂಡು ನಮ್ಗೇನು ಅವ್ರ ಮನೆ ಮಠ ಕಟ್ಕೊಂಡು ಹಾಂ ಅವ್ರ ಕಷ್ಟ ಏನೋ ತೀರ್ಸ್ಬಿಟ್ಟವ. ಅವ್ರು ಎಷ್ಟು ಕಷ್ಟ ಇದ್ದು, ಮಗ ಬಿಟ್ಕೊಂಡೋಗಾನೆ, ಗಂಡ ಆರು ತಿಂಗಳು ವರ್ಷ ಸುಪ್ಪತ್ತಾನೆ. ಆ ಹೆಣ್ಣೆಂಗ್ಸು ಮಗಳನ್ನ ಸಾಕ್ಬೇಕು ಅಂದ್ರೆ ಅಮ್ಮನಿಗೆ ಎಷ್ಟು ಕಷ್ಟ ಇರೋದು ಇವನು ಅರ್ಥ ಮಾಡ್ಕೋಬೇಕು ತಾನೆ ಇವನು. ನಾವು ಹುಟ್ಟ ತಕ್ಷಣ ಶ್ರೀಮಂತರ, ನಾವು ಹೊಲ್ತ ಗುಡ್ಲಾಕೊಂಡೆ ಇದ್ದಿದ್ದು. ಈಗೇನೋ ಮನೆ ಕಟ್ಕೊಂಡು ದೇವರು ಮುಳುಗ್ದಾಗೆ ಮುಳುಗನ ಮುಂದಕ್ಕೆ ಸರಿಯಾದ್ರೂ ಆಗ್ಬೋದು. ಯಾರು ಹೇಳ್ದಾರು ಯಾರು ಕೇಳಕ್ಕಾಗದು? ಇವನು ಈ ಥರ ಈಗಲೇ ಹಿಂಗೆ ಆಡೋ, ನೀವು ನಾಳೆ ದಿವಸಕ್ಕೆ ಸರಿ ಬರೋಕಿಲ್ಲ, ಬೇಡ ಅಂತ ಹೇಳ್ಬಿಡು. ಅಪ್ಪ, ನಾನು ಯೋಚನೆ ಮಾಡ್ಕೊಂಡು ಹೇಳ್ತೀನಿ ಅಂತ ಹೇಳ್ದೆ ಅಲ್ವಾ? ಇನ್ನು ಇವತ್ತೊಂದಿನ ಟೈಮ್ ಕೊಡಲಿ, ನಾಳೆ ಬೆಳಿಗ್ಗೆ ಹೇಳ್ತೀನಿ ಮಾವ. ನಾನು ಚೆನ್ನಾಗಿ ಯೋಚನೆ ಮಾಡ್ಬಿಟ್ಟು ಯಾವುದಕ್ಕೂ ನಿಮಗೆ ಫೋನ್ ಮಾಡಿ ನಾನು ಹೇಳ್ತೀನಿ. ಅಶೋಕ ಹಿಂಗಂತಳಲ್ಲ ಮತ್ತೆ ಅಂತ ಬೇಜಾರು ಮಾಡ್ಕೊಬೇಡ. ಭಾಳ ಮುತ್ತಂತ ಹುಡುಗಿ. ಆ ಹುಡುಗಿ ಮದುವೆ ಆಗೋಕ್ಕೆ ನಿಜವಾಗ್ಲೂ ನೀನು ಅದೃಷ್ಟನೇ ಮಾಡಿದ್ದಿ ಆಯಿತಾ? ಸುಮ್ಮನೆ ಒಪ್ಕೊಂಡು ಹೋಗಿ ಆಗ್ಬಿಟ್ಟು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗಪ್ಪ. ಸುಮ್ಮನೆ ಅವನು ಅಪ್ಪನು ಸಾಕು ಮಾಡಬೇಡಿ ನೀವು. ಎಲ್ಲಿ ಅಂತ ಹೆಣ್ಣು ಹುಡ್ಕಕ್ಕೆ ಹೋದ್ರೆ ಇನ್ನು ಯಾರು ಏನು ಕೊಟ್ಟಾರಪ್ಪ? ಇವರೇನೋ ಬಡವರಾಗಿರೋದಕ್ಕೆ ಕೊಡಕ್ಕೆ ಒಪ್ಕೊಂಡಾರೆ ಹೊರ್ತು ಒಂಚೂರು ಅನುಕೂಲ ಆಗಿದ್ರು ಹೆಣ್ಮಕ್ಳನ್ನ ತಗೊಂಡೋಗಿ ಎಣ್ಣೆ ಸಂಬಂಧಕ್ಕೆ ಯಾರೂ ಮಾಡೋಕ್ಕಿಲ್ಲ ಆಯಿತಾ? ನೀನು ತಲೆಗೆಡ್ಸ್ಕೊಬೇಡ. ಒಟ್ಟಿಗೆ ನೋಡು, ನಮ್ಮ ಅತ್ತೆ ಇಂದ್ಲಲ್ಲ ಅಂತ ನೀನು ಒಪ್ಕೋಬೇಡ. ನಾಳೆ ದಿವಸಕ್ಕೆ ಗಂಡು ಹೆಂಡ್ತಿ ಚೆನ್ನಾಗಿರ್ಬೇಕು ಆಯಿತಾ? ಹಳಿ ಮೈತನಕ್ಕೆ ನೀನು ಬರ್ನೇಬೇಕು ಆ ಮನೆಗೆ ಆಯಿತಾ? ಅವೆಲ್ಲ ಯೋಚನೆ ಮಾಡಿ ಏನು ಎಂತ ಅಂದ್ಬಿಟ್ಟು ನೀನು ತಿಳಿಸಪ್ಪ. ನಾವು ಯಾವತ್ತಕ್ಕೂ ಅಕ್ಕನ ಮೇಲೆ ಹೇಳ್ತೀವಿ.
ಮತ್ತೆ ಬೆಳಿಗ್ಗೆ ಯಾವಕ್ಕೂ ಫೋನ್ ಮಾಡ್ತೀನಿ.
ಸರಿ ಕಣಪ್ಪ, ಯಾವತ್ತಕ್ಕೂ ನಿನ್ನ ತೀರ್ಮಾನಕ್ಕೆ ಬೆಳಿಗ್ಗೆ ಮಾಡು.
ಸರಿ ಅತ್ತೆ, ಆಯಿತು. ನಾನು ಥಿಂಕ್ ಮಾಡಿ ಯೋಚನೆ ಮಾಡಿ ನಾನು ಹೇಳ್ತೀನಿ ನಿಮಗೆ, ಆಯಿತಾ? ಅಷ್ಟು ಮಾಡು ಅಶೋಕ, ಅಷ್ಟು ಮಾಡು. ನೀನು ಯೋಚನೆ ಮಾಡಿಬಿಟ್ಟು ಯಾವತ್ತಕ್ಕೂ ಹೇಳಪ್ಪ. ಹ್ಞೂ ಸರಿ ಮಾವ, ಆಯಿತು.
ಬರ್ತೀವಿ ಕಣ, ಮತ್ತೆ ಟೈಮ್ ಆಯ್ತದೆ.
ಸರಿ ಆಯಿತು, ಓಟ್ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.